ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ದಾಸವಾಳದ ಹೂವು ತೋರಿಸ್ತೀನಿ. ಇದು ನಾಟಿ ದಾಸವಾಳದ ಹೂವು, ನಾಟಿ ದಾಸವಾಳದ ಗಿಡ ಇದು. ಇದು ಬಂದ್ಬಿಟ್ಟು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಏರ್ಗಾಗಿರ್ಬೋದು, ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ನಾವು ಓರಲ್ಲಿ ಹೊಟ್ಟೆಲ್ಲಿ ತಗೊತೀನಿ, ಅದನ್ನು ಹೇಳ್ತೀನಿ ನಾನು. ದೋಸೆಗೆ ಬಳಸ್ಬೋದು ಇದನ್ನು. ದೋಸೆಗೆ ಯಾವ ರೀತಿ ಬಳಸ್ಬೋದು ಅಂತ ನಾನು ಒಂದು ವಿಡಿಯೋ ಮಾಡ್ತೀನಿ, ಅದು ದೋಸೆ ಮಾಡುವಾಗ, ಓಕೆನಾ? ಈಗ ಬಂದುಬಿಟ್ಟು ನಾನು ಇಂಬಡಿ ಒಡೆದಿದ್ಕೂ ಮತ್ತು ನಾನು ಈ ಹೇರ್ ಪ್ಯಾಕು ಯಾವ ರೀತಿ ಮಾಡ್ಬೋದು ಇದರಲ್ಲಿ ಅಂತ ಹೇಳಿ, ನಾವು ಹೂವನ್ನು ತೊಗೊಳ್ಬೋದು. ಹೂವನ್ನು ಒಳ್ಳೆಯದು, ಎಲ್ಲದು ಒಳ್ಳೆಯದಿದು. ನಾನು ಇವಾಗ ಎಲೆ ಡಸ್ಟ್ ಇದೆ, ಅದರಲ್ಲಿ ಧೂಳಿದೆ, ಅದಕ್ಕೆ ಕ್ಲೀನಾಗಿ ವಾಶ್ ಮಾಡ್ಕೊಳೋಣ. ಇವಾಗ ವಾಶ್ ಮಾಡಿಕೊಂಡು ಅದರಲ್ಲಿ ಎಲ್ಲ ನೀರಿನಂಶ ಎಲ್ಲದನ್ನು ತೆಗ್ದುಬಿಡ್ಬೇಕು, ಹಿಂಡಬೇಕು, ಹೋಗುತ್ತೆ ಅದು. ಹಂಗೆ ಇದರಲ್ಲಿ ಒಂದು ಬೌಲಲ್ಲಿ ಹಾಕಬೇಕು. ಇವಾಗ ನಾನು ಇದಕ್ಕೆ ಏನು ಸೇರಿಸ್ತೀನಿ ಅಂದರೆ, ಇವಾಗ ನಾನು ಇವಾಗ ಹೇರ್ ಪ್ಯಾಕ್ ಮಾಡೋದು ಹೇಳ್ತೀನಿ. ಹೇರ್ ಪ್ಯಾಕು ವಿತ್ ಇಮ್ಡಿ ಇಲ್ಲಾಗೋದಕ್ಕೆ ಒಡೆದಿರ್ತಲ್ಲ, ಅದು ತುಂಬಾ ಕ್ರಾಕ್ ಬಿಟ್ಟಿರ್ತವೆ, ಅದರದ್ದು ಒಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಇವಾಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, 2 ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ನಾಟಿ ಈರುಳ್ಳಿ ಆದರೆ ತುಂಬಾ ಒಳ್ಳೆಯದು. ಓಕೆ, ಅದನ್ನು ಇವಾಗ ನಾನು 4 ಭಾಗ ಮಾಡ್ತೀನಿ ಈರುಳ್ಳಿನ. ಯಾಕಂದರೆ ಮಿಕ್ಸಿ ಒಳಗೆ ಗ್ರೈಂಡ್ ಆಗುವಾಗ ಇದು ದಾಸವಾಳದ ಎಲೆ ಏನಿರುತ್ತೆ ಅದು ಲೋಳೆ ಅಂಶ ಇರುತ್ತೆ, ಸರಿಗೆ ಮಿಕ್ಸಿ ಅಲ್ಲಿಗೆ ಬ್ಲೇಡ್ಗೆ ಸಿಗೋದಿಲ್ಲ, ಅದು ಹೋಗಿ ಈರುಳ್ಳಿ ಜಾರಿ ಜಾರಿ ಹೋಗುತ್ತೆ. ಅದಕ್ಕೋಸ್ಕರ ದುಂಡ ದುಂಡ ಹಾಕ್ಬಾರ್ದು. 2, 4, 5 ಹೋಳು ಮಾಡಿ ಈಗ ಹಾಕಬೇಕು. ಪೀಸ್ ಮಾಡಿ 4-5 ಪೀಸ್ ಮಾಡಿ ಹಾಕಿದರೆ ತುಂಬಾ ಚೆನ್ನಾಗಿ ಅದ್ರ ಜೊತೆಗೆ ಎಲ್ಲದನ್ನು ಬೆರ್ತ್ಕೊಂಡು ಅದ್ರ ನಾವು ನೀರಿನಂಶ ಬೇಕಂದರೆ ನೋಡಿ ಈ ರೀತಿ ನೀರಿನಂಶ ಬೇಕಂತಂದರೆ ನಾವು ಲೋಳೆ ರಸನ ಒಳಗುಳ್ದು ತಿರುಳನ್ನು ಹಾಕ್ಬೋದು. ಅದು ಇಲ್ಲ ಅಂತಂದರೆ ನಮಗೆ ಮಜ್ಜಿಗೆ, ಮೊಸರು ಎಲ್ಲದನ್ನು ಉಪಯೋಗಿಸ್ಬೋದು, ಒಳ್ಳೆಯದು ಏರ್ ಪ್ಯಾಕಿಗೆ. ಇವಾಗ ನಾನು ಮಜ್ಜಿಗೆ ಹಾಕ್ತೀನಿ ಇದಕ್ಕೆ, ಯಾಕಂದರೆ ಮಜ್ಜಿಗೆ ಇವಾಗಿನ ಕಡಿತಿದ್ದೀನಿ, ನೋಡ್ತಾ ಇರ್ಬೋದು. ಇನ್ನು ಬೆಣ್ಣೆ ತೆಗ್ದಿಲ್ಲ ಫ್ರೆಂಡ್ಸ್, ಬೆಣ್ಣೆ ತೆಗ್ದು ಇವಾಗ ಬೆಣ್ಣೆ ಆಮೇಲೆ ತೆಗಿತೀನಿ. ಇವಾಗ ಸೈಡಿನ ಮಜ್ಜಿಗೆ ಅಷ್ಟೇ ಒಂದು ಸ್ವಲ್ಪ ಹಾಕ್ತೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇವಾಗ ನೋಡಿ ಗ್ರೈಂಡ್ ಮಾಡ್ಕೊಂಡು ಬಂದ್ವಿ. ಇಷ್ಟಿದ್ರೆ ಕನ್ಸಿಸ್ಟೆನ್ಸಿ ಇಷ್ಟಿದ್ರೆ ಸಾಕು ನಮಗೆ. ಇದಕ್ಕಿಂತ ಒಂದು ಸ್ವಲ್ಪ ತಿಕ್ ಮಾಡ್ಕೊಂಡ್ರೆ ಸರಿಗೆ ಹತ್ತಲ್ಲ ಅದು, ಏಕೆಂದರೆ ಕೆಳಗೆ ಕೆಳಗೆ ಬೀಳ್ತಿರುತ್ತೆ. ಇಷ್ಟಕ್ಕಿಂತ ನೀರು ಬೇಡ, ಗಟ್ಟಿನೂ ಬೇಡ, ಓಕೆನಾ? ಇಷ್ಟು ಇರಲಿ. ಮತ್ತು ಇದು ನಾವು ಹೇರ್ ಪ್ಯಾಕ್ ಮಾಡೋಕ್ಕೆ ಇಷ್ಟು ತೊಗೊಂಡು ಹಚ್ಕೊಳ್ಬೋದು, ಓಕೆನಾ? ಇದು ಹೇರ್ ಪ್ಯಾಕ್ ಮಾಡೋಣ ಬನ್ನಿ. ಇಷ್ಟು ಇವಾಗ ಏರ್ ಪ್ಯಾಕಿಗೆ ಆಯಿತು, ರೆಡಿ ಆಯಿತು ಅದು. ಇವಾಗ ನಾನು ಇದನ್ನು ಇದು ನಾವು ಹಿಮ್ಮಡಿ ಹೀಲಾಗೋದಕ್ಕೆ, ಹಿಮ್ಮಡಿಗೂ ಹೀಲಾಗೋದಕ್ಕೆ ಇದಕ್ಕೆ ನಾನು ಸೇಮ್ ನಾವು ಇವಾಗ ಏನು ಮಾಡ್ಕೊಂಡ್ವ ಅದಕ್ಕೆ ಏರ್ಗೆ ಅದೇ ರೀತಿಯೇ ಗ್ರೈಂಡ್ ಮಾಡ್ಕೊಳ್ಬೇಕು. ಇದು ಮಿಕ್ಸಿ ಒಳಗೆ ನುಣ್ಣಗೆ ಈರುಳ್ಳಿ, ಇವೆರಡು ಈರುಳ್ಳಿನೂ ಮತ್ತು ಇದು ಅಲ್ವೇರಾ ಜೆಲ್ಲೂ ಹಾಕ್ಬೋದು ಇದಕ್ಕೆ. ಮತ್ತು ಅಲ್ವೇರಾ ಜೆಲ್ ಇಲ್ಲಿದ್ದರೆ ನಾನು ಹೇಳಿದ್ನಲ್ಲ ಮೊಸರು ಟೈಪು, ಅದು ಹಾಕಿದರೆ ನಡೀತತೆ, ಮಜ್ಜಿಗೆ ಮೊಸರು. ಮತ್ತು ಇದಕ್ಕೆ ನಾನು ಒಂದು ಏನು ಟ್ವಿಸ್ಟ್ ಅಂದರೆ, ಇದಕ್ಕೆ ನಾನು ಎರಡಕ್ಕೆ ಹಾಕ್ಕೊಳ್ಳೋ ಸುಣ್ಣ ಇರುತ್ತಲ್ಲ, ಅದನ್ನು ಒಂದು ಕಡಲೆಕಾಳು ಗಾತ್ರಕ್ಕಿಂತ ಇದು ಶೇಂಗಾ ಬೀಜದ ಗಾತ್ರದಷ್ಟು ಇದಕ್ಕೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಇದನ್ನು ಮಿಕ್ಸಿ ಮಾಡಿಬಿಟ್ರೆ ಅದನ್ನು ಹಿಂಡಿ ಹೀಲಾಗಿರ್ತವೆ. ನಾನು ಹಿಂಡಿಗೆ ಇದೇ ಫಸ್ಟ್ ಹಚ್ಚುತ್ತಾ ಇರೋದು, ಹಚ್ಚಿಲ್ಲ ಇದುವರೆಗೂ. ಯಾರೋ ಹೇಳಿದ್ದು, ಯಾರಾದರೂ ಹೇಳಿದರೆ ತಾನೇ ನಾವು ಕೇಳೋದು. ನಮ್ಮಷ್ಟಕ್ಕೆ ನಮಗೇನು ಗೊತ್ತಿರಲ್ಲ. ಒಬ್ಬೊಬ್ಬರಿಗೆ ಹಿಂದಿನ ಕಾಲದಿಂದ ಎಲ್ಲದು ಪೂರ್ವಜರು ಮಾಡಿರ್ತಾರೆ, ಅದನ್ನು ಇವರು ಅಳವಡಿಸ್ಕೊಂಡು ಒಬ್ಬೊಬ್ಬರು ಇನ್ನೂ ಮುಂದುವರಿಸಿದ್ದಾರೆ. ಇವಾಗ ನಾನು ನಂದು ತುಂಬ ಕ್ರ್ಯಾಕ್ ಬಿಟ್ಟಿದೆ ಅದು. ನಾನು ಇದೇ ಫಸ್ಟ್ ಟೈಮ್ ಯೂಸ್ ಮಾಡೋದು, ಇನ್ನೂ ಉಪಯೋಗಿಸಿಲ್ಲ, ಯೂಸ್ ಮಾಡಿಲ್ಲ, ಅದನ್ನು ಅಪ್ಲೈ ಮಾಡಿಲ್ಲ. ಇದನ್ನು ನಾನು ಈ ರೀತಿ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದು ಏರ್ ಪ್ಯಾಕಿಗೆ ಆಯ್ತು ಫಸ್ಟ್ಗೆ ಮಾಡಿದ್ದು, ಅದು ಏರ್ ಪ್ಯಾಕಿಗೆ ಇದೆ. ಏರ್ ಪ್ಯಾಕಿಗೆ ಸುಣ್ಣ ಹಾಕಂಗಿಲ್ಲ. ಇದು ಹಿಂಡಿ ಹೀಲಾಗಿರೋ, ಹಿಂಡಿ ಒಡೆದಿರುತ್ತಲ್ಲ, ತುಂಬಾ ಒಡೆದಿರುತ್ತೆ. ನಂದು ಪಾದ ತೋರಿಸ್ತೀನಿ ಹಿಂಡಿನ. ನನಗೆ ತುಂಬಾ ಕ್ರ್ಯಾಕ್ ಇದೆ, ತುಂಬ ನೋಡೋಕ್ಕೆ ಅಸಹ್ಯ ಆಗುತ್ತಾ ನನಗೆ, ಅದಕ್ಕೆ ತೋರ್ಸೋಕ್ಕೆ ಹೋಗೋದಿಲ್ಲ ಜಾಸ್ತಿ. ಇವಾಗ ನಿಮಗೆ ವೀಡಿಯೋಕ್ಕೋಸ್ಕರ ನಾನು ಹಿಂಡಿನ ತೋರಿಸ್ತೀನಿ ಇವಾಗ ಯಾವ ರೀತಿ ಕ್ರ್ಯಾಕ್ ಬಿಟ್ಟಿದೆ ಅಂತ. ಇದನ್ನು ಮಿಕ್ಸಿ ಮಾಡಬೇಕು. ನಾನು ಯಾವುದು ರೀತಿನೇ ಹೇಳಿದ್ದೀನೋ ಇದಕ್ಕೆ ಸುಣ್ಣ ಒಂದು ಬೆರೆಸ್ಬೇಕಷ್ಟೇ ಹಿಂಡಿಗೆ. ಅದಕ್ಕೋಸ್ಕರ ನಾನು ಇದನ್ನು ಪೇಸ್ಟ್ ಮಾಡಿ ನಾನು ಇವಾಗ ನೈಟ್ ಹಚ್ಕೊತೀನಿ. ಇದನ್ನು ಇವಾಗ ಹಚ್ಚಿ ತೋರಿಸಲ್ಲ, ಇವಾಗ ಮಿಕ್ಸಿ ಮಾಡೋದಿಲ್ಲ, ಅದನ್ನು ಮಾತ್ರ ಮಿಕ್ಸಿ ಮಾಡಿಕ್ಕಿದ್ದೀನಿ. ಅದನ್ನು ಇವಾಗ ತಲೆ ಸ್ನಾನ ಮಾಡಬೇಕು. 2 ಅವರ್ಸು 1 ಅವರ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟೊತ್ತು ಬಿಡ್ಬೋದು, 3 ಅವರ್ಸು ನಿಮ್ಮ ಇಷ್ಟ ಅದೆಲ್ಲ. ಯಾಕಂದರೆ 1 ಅವರ್ ಒಳಗೆ ತೊಳ್ಕೊಳ್ಬಾರ್ದು. 1 ಅವರ್ ನಿಮ್ಗೆ ಏನಾನ ಕೆಲಸ ಇದ್ದರೆ ಹಚ್ಕೊಂಡು ಕೆಲಸ ಮಾಡ್ಬೋದು, ಓಕೆನಾ. ಇವಾಗ ನಾನು ಹಿಂಡಿದು ಅಷ್ಟೇ ಹೇಳ್ತೀನಿ. ಹಿಂಡಿದು ನಾನು ರಿಸಲ್ಟ್ ಬಂದಮೇಲೆ ಅದನ್ನು ಹಿಂಡಿದೂ ಹಾಕ್ತೀನಿ. ಇವಾಗ ನೋಡ್ತಾ ಇರ್ಬೋದು, ನಾವು ಕಾಲು ತುಂಬಾ ಅಸಹ್ಯವಾಗಿ ಹಿಂಡಿ ಎಲ್ಲ ಇದಾಗಿದ್ದಾವೆ. ನನಗೆ ಅದಕ್ಕೋಸ್ಕರ ನನಗೆ ಇನ್ನೂ ನಾನೆಲ್ಲ ರಾತ್ರಿ ಹೊತ್ತು ಫುಲ್ಲು ಈಟು ತಂಪು ಫುಲ್ ಈಟಿಗೆ ನಾನು ಸುಣ್ಣ ನಿಂಬೆಹಣ್ಣು ಅಂಗಾಲ್ಗೆ ಫುಲ್ ಹಚ್ಬಿಡ್ತೀನಿ. ಅದು ಈಟ್ ಕಡಿಮೆ ಆಗುತ್ತೆ ಅವಾಗ ಸುಣ್ಣ ನಿಂಬೆಹಣ್ಣು ಹಚ್ಚಿದರೆ ತುಂಬಾ ಚೆನ್ನಾಗಿ. ಸುಣ್ಣ ನಿಂಬೆಹಣ್ಣು ಒಕ್ಳಿಗೂ ಹಚ್ಕೊತೀನಿ, ಒಕ್ಕಳು ಸುತ್ತೂರ ಹಚ್ಚಬೇಕು. ಮತ್ತು ಈ ನಿಂಬೆಹಣ್ಣು ಪಾದಕ್ಕೆ ಸುಣ್ಣನೂ ಹಚ್ಬೇಕು. ಈ ರೀತಿಗೆ ನಾನು ಪೇಸ್ಟ್ ಮಾಡಿ ಅದನ್ನು ಹಚ್ಚಿ ರಿಸಲ್ಟು ಯಾವ ರೀತಿ ಒಂದೇ ದಿನಕ್ಕೆ ಸರ್ವಾಗೋದಿಲ್ಲ, ಡೈಲಿ ಹಚ್ಚುತ್ತಾ ಇರಬೇಕು ಇದನ್ನು. ಡೈಲಿ ಒಂದು 3 ಟೈಮ್ಸು ಮತ್ತು ಒಂದು ವೀಕ್, ಒಂದು 5 ಡೇಸನ್ನು ಮಾಡಿಬಿಟ್ರೆ ಎಷ್ಟು ಸುಂದರವಾಗಿರ್ತಾವಂತ ಹೇಳಿದ್ದಾರೆ. ನಾನು ಆ ರೀತಿ ಯಾವಾಗ ಆಗ್ತಾವ ಆವಾಗ ನಾನು ಅದನ್ನು ನನ್ನ ಕಾಲು ಎಲ್ಲದನ್ನು ಹೀಲಾದಮೇಲೆ ಈ ತೆಗೆದು ಫೋಟೋ ತೆಗ್ದು ಹಾಕೋದಲ್ಲದೆ ನಿಮಗೆ ರಿವ್ಯೂ ಮಾಡ್ತೀನಿ ಇದ್ರ ಬಗ್ಗೆ, ನನಗೇನು ಬೆನಿಫಿಟ್ ಸಿಕ್ತು ಇದ್ರಿಂದ ಅಂತ. ಓಕೆನಾ? ತುಂಬಾ ಒಳ್ಳೆಯದು. ಅದನ್ನು ನಾನು ದಾಸವಾಳದ ಎಲೆ ಇದೆ ಹೊಟ್ಟೆ ಒಳಗೆ ತಗೊಂಡ್ರು ತುಂಬಾ ಒಳ್ಳೆಯದು. ಅದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತಂದರೆ ನಮಗೆ ಮೋಷನ್ನು ಕಾನ್ಸ್ಟಿಪೇಷನ್ ಆದ್ರೂ ಹೋಗುತ್ತೆ. ಅದರಿಂದ ತುಂಬಾ ಲಾಭಗಳಿವೆ. ಇನ್ನು ಹೇಳ್ತಾ ಹೋದರೆ, ಯಾಕಂದರೆ ನಾನು ಇವಾಗ ಇಮ್ಡಿದು ಮತ್ತು ಹೇರ್ದಷ್ಟೇ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, thank you so.